ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ದೂರದ Belgium ದೇಶಕ್ಕೆ ಮಗಳ ಮನೆಗೆ ಹೋಗಿರುವ ಶಾಸಕ ಗೋಪಾಲಕೃಷ್ಣ ಬೇಳೂರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅಧಿಕಾರಿಗಳ ಜೊತೆ ಮಳೆ ಹಾನಿಯ ಬಗ್ಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ನಡೆದ ಅಧಿಕಾರಿಗಳ ಸಭೆಯಲ್ಲಿ ಮಳೆಯಿಂದ ಸಂಕಷ್ಟಕ್ಕೀಡಾಗಿರುವ ಜನರಿಗೆ ತಕ್ಷಣ ಸ್ಪಂದಿಸುವಂತೆ ಶಾಸಕರು ಸೂಚನೆ ನೀಡಿದರು. ಮಳೆಯಿಂದ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು. ಮನೆ ಬಿದ್ದ ಪ್ರದೇಶಗಳಿಗೆ ತಕ್ಷಣ ಅಧಿಕಾರಿಗಳು ಭೇಟಿ ನೀಡಿ ಸಂಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಬೇಕು. ಶಾಲಾ ವಿದ್ಯಾರ್ಥಿಗಳ ಬಗ್ಗೆ ಹೆಚ್ಚು ಎಚ್ಚರಿಕೆ ವಹಿಸಬೇಕು. ಶಾಲೆಗಳು ಸೋರುತ್ತಿದೆ, ಮಕ್ಕಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಎಂದು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಸೂಚಿಸಿದ ಶಾಸಕರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪಿಡಿಒ, ಕಾರ್ಯದರ್ಶಿಗಳು ಸದಾ ಕಟ್ಟೆಚ್ಚರದಿಂದ ಇದ್ದು ಯಾವುದೇ ಅನಾಹುತ ಆಗದಂತೆ ಅಗತ್ಯ ಕ್ರಮ ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್, ಕಾರ್ಯನಿರ್ವಹಣಾಧಿಕಾರಿ ಗುರುಕೃಷ್ಣ ಶೆಣೈ, ಪೌರಾಯುಕ್ತ ಎಚ್ ಕೆ ನಾಗಪ್ಪ, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಪರಶುರಾಮಪ್ಪ ಸೇರಿದಂತೆ ಅನೇಕರು ಹಾಜರಿದ್ದರು.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ ಸರ್.
ನಮಸ್ತೆ.
ಆ, ಈ ಕಳೆದ ಒಂದು ವಾರದಿಂದ ತುಂಬಾ ಹೆವಿ ರೇನ್ ಆಗ್ತಾ ಇತ್ತು ಸರ್. ಈಗ ನಿನ್ನೆಯಿಂದ ಸ್ವಲ್ಪ ಇಳಿಮುಖ ಆಗಿದೆ ಸರ್.
ಹ್ಮ್.
ಆ, ಹಾಗಾಗಿ ಈಗ ಈಗ
ಹಾ. ಬಿಡಿ, ಮತ್ತೆ ಎಲ್ಲಾ ಮನೆ ಬಿದ್ದ ತಕ್ಷಣ ಮಹಜರ್ ಮಾಡ್ಬಿಟ್ಟು ಅವ್ರಿಗೆ ಏನೇನ್ ಸಿಗ್ಬೇಕು ಎಲ್ಲಾ ಸೌಲಭ್ಯಗಳಿಗೆ ಸರ್ಕಾರಕ್ಕೆ ಕಳ್ಸ್ಕೊಡ್ಬೇಕು ಡಿ ಸಿ ಅವರಿಗೆ ತಕ್ಷಣನೇ.
ಎಸ್ ಸರ್, ಎಸ್ ಸರ್. ಅನಧಿಕೃತ ಮನೆಗಳಿಗೆ ಸರ್, ಫುಲ್ಲಿ ಡ್ಯಾಮೇಜ್ ಆದ್ರೆ ಅವರಿಗೆ ಐದು ಸಾವಿರ ಅನುದಾನವನ್ನು ಎಲ್ಲರಿಗೂ ಕೊಟ್ಬಿಡಿ ಅಂತ ಹೇಳಿದ್ದಾರೆ ಸರ್ ನಿನ್ನೆ.
ಹ್ಮ್.
ಒಟ್ಟು ತಾಲೂಕಲ್ಲಿ ನಲವತ್ತಾರು ಹೌಸಸ್ ಡ್ಯಾಮೇಜ್ ಆಗಿದಾವೆ ಸರ್. ಬಟ್ ಅದ್ರಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ಹೌಸ್ ಬರ್ತವೆ ಸರ್. ಏಳು ಅಧಿಕೃತ ಸರ್, ಇನ್ನು ಹದಿನೆಂಟು ಅನಧಿಕೃತ ಮನೆಗಳಿದಾವೆ ಸರ್. ನಮಗೂ ಸೇಮ್ ಇನ್ಸ್ಟ್ರಕ್ಷನ್ ಬಂದಿದೆ, ಅವು ಅನಧಿಕೃತ ಇರಲಿ.
ಹ್ಮ್. ಬಟ್ಟೆ ಇರಲ್ಲ, ಆಹಾರ ಎಲ್ಲ ಏನಿಲ್ದಾಗ ಖರ್ಚಿಗೆ ಅಂತ ಹೇಳಿ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ರೆ ಅವ್ರ ಜೀವನ ಆಗತ್ತಲ್ಲ.
ಸರಿ ಸರ್, ಸರಿ.
ಆಗ್ಬೇಕು. ನಾಳೆ ನಾಡ್ದು ಅನ್ನೋ ಪ್ರಶ್ನೆ ಹೇಳಕ್ ಹೋಗ್ಬೇಡಿ ಇಲ್ಲಿ. ನಾಳೆ ಅಂದ್ರೆ ಇವತ್ತಾದ್ರೆ ಅವತ್ತೇ ಕೊಡಿ, ಇಲ್ಲಾಂದ್ರೆ ಮಾರನೇ ದಿವಸ ಕೊಡಿ. ಈಗಾಗಲೇ ನಾನು ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಇವತ್ತು ನಾಳೆ ಅನ್ಬೇಡಿ, ಅವತ್ತೇ ಕೊಡಿ.
ಆಯ್ತು.
ನಾಳೆ ಅನ್ನೋದು ಬೇಡ, ಏ, ತಕ್ಷಣ ಅವ್ರಿಗೆ ಪರಿಹಾರ ಕೊಡಿ ಅಂತ ಹೇಳಿದ್ದೀನಿ. ಅದಕ್ಕೆ ಒಪ್ಕೊಂಡಿದ್ದಾರೆ, ಎಲ್ಲರೂ ಒಪ್ಕೊಂಡಿದ್ದಾರೆ. ಆಮೇಲೆ ಡೆಂಗೆ ಜ್ವರನೂ ಸಹ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ಕ್ರಮ ತಗೊಂಡಿದ್ದೀವಿ. ಅದಕ್ಕೂ ಸಹ ನಾನು ಬರೋಕ್ಕಿಂತ ಮುಂಚೆ ಆ, ಎಲ್ಲ ಕರ್ಟನ್ಗಳನ್ನ, ಸೊಳ್ಳೆ ಪರದೆಗಳನ್ನ ಹಾಕ್ಸಿ, ಆಮೇಲೆ ಅಲ್ಲಿ ಏನೇನ್ ಆ ವ್ಯವಸ್ಥೆ ಆಗ್ಬೇಕು ಅನ್ನೋದನ್ನ ಆ, ನಮ್ಮ ರಮೇಶ್ ಅವರಿಗೆ ತಿಳಿಸಿ ಬಂದಿದ್ದೀವಿ. ದಿನನಿತ್ಯ ಆಸ್ಪತ್ರೆ ಭೇಟಿ ಕೊಟ್ಟು ನಂಗೆ ಮಾಹಿತಿ ಕೊಡ್ತಾರೆ. ಈ ಸರಿ ಬರಗಾಲ ಭೀಕರ ಇದ್ದಾಗಲೂ ಸಹ ನೀರಿನ ಕೊರತೆ ಇತ್ತು, ಬೋರ್ವೆಲ್ಗಳು ನಿಂತು ಹೋಗಿದ್ವು. ಆದ್ರೂ ಸಹ ನಮ್ಮ ಪಿ ಡಿ ಎಗಳು ಈ ಸರಿ ನೀರಿನ ಟ್ಯಾಂಕರ್ ಅಲ್ಲಿ ಹೊಡಿದೇನೆ ಸಂಪೂರ್ಣವಾಗಿ ಜನರಿಗೆ ನೀರು ಕೊಟ್ಟಿದ್ದಾರೆ. ನಾನು ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿದ್ದೀನಿ. ಏ, ಹೊಸನಗರ, ಸಾಗರ ಎಲ್ಲ ಪಿಡಿಗಳು ಅತ್ಯಂತ ಯಶಸ್ವಿಯಾಗಿ ನೀರು ಕೊಟ್ಟಿದ್ದಾರೆ ಜನರಿಗೆ. ಮತ್ತೆ ಕರೆಂಟ್, ವಿದ್ಯುತ್ ಸಹ ಎಲ್ಲೂ ತೊಂದರೆ ಆಗಿಲ್ಲ. ಯಾಕಂದ್ರೆ ವಿದ್ಯುತ್ ನೀರೇ ಇರ್ಲಿಲ್ಲ ಡ್ಯಾಮ್ ಅಲ್ಲಿ, ಅಂತದ್ರಲ್ಲೂ ಸಹ ಜನರಿಗೆ ವಿದ್ಯುತ್ ಅನ್ನ ಕೊಟ್ಟಿದ್ದಾರೆ. ಬಹುಶಃ ಸಾಗರದಲ್ಲಿ ಕರೆಂಟ್ ಎಲ್ಲ ತೆಗ್ದು ನೀವು ನೋಡಿದ್ದೀರಾ? ಇಲ್ಲ, ಅಷ್ಟು ಕೆಲಸ ಮಾಡ್ಕೊಟ್ಟಿದ್ದಾರೆ. ಅವರಿಗೂ ಅಭಿನಂದನೆ ನಾನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ.
ಅಲ್ಲಿ ಜೈಲಿನ ಸಂಬಂಧಪಟ್ಟಂತ ಕೆಲಸ ನಡೀತಾ ಇದೆ, ಅವ್ರು ಬರಕ್ ಆಗದೆ ಇದ್ದಾಗ.
ಈಗ ಕಾರ್ಗಲ್ಲಲ್ಲಿ ಪೊಲೀಸ್ ಸ್ಟೇಷನ್ ನಡೀತಾ ಇದೆ, ಮತ್ತೆ ನಮ್ಮ ಆ, ಆನಂದಪುರದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ನಡೀತಾ ಇದೆ, ಮತ್ತೆ ಬಿಲ್ಡಿಂಗ್ ಇದು ಬಿದ್ದೋಗಿದೆಯಲ್ಲ ನಮ್ಮ ಆ, ಯಾವುದು ಹಾ
Jain Jain sir Jain.
Jain compound.
Jain building ಹೋಗಿದೆ ಕೆಲಸ. ಅವೆಲ್ಲಕ್ಕೂ ಬರ್ತೀನಿ ಅಂತ ಹೇಳಿದ್ದಾರೆ, ಬಂದ್ಮೇಲೆ ಅದು ಕಾರ್ಯ ಶುರು ಮಾಡ್ತಾರೆ.